ಓ ನನ್ನ ಲವ್ವರ, ಓ ನಾ ಮಾಸ್ತರ, ನನ್ನ ಲವ್ವರ ಆಗ್ಯಾಳ ದೂರ, ಆಗ್ಯಾಳ ದೂರ. ನಾ ಮಾಸ್ತರ, ಓ ನನ್ನ ಲವ್ವರ, ಏ ನಾ ಮಾಸ್ತರ, ನನ್ನ ಲವ್ವರ ಆಗ್ಯಾಳ ದೂರ. ಅಲ್ರಿ, ಇವ್ರಿಗೆ ಏನ್ ಸಾಲಿ ಕಲ್ಸಕ್ ಬಂದನೆ, ಅಲ್ಲಿಂದ ಒಂದ್ ಹುಡುಗನು ಸಾಲಿ ಕಲ್ಸ ಬರ್ರಿ ಮಾಸ್ತರ್ ಅಂತ ಮುಂದ್ ಬಂದಿಲ್ಲ. ಅಂದಂಗ ಈ ಊರಾಗ ಎಲ್ಲರೂ ಸಾಲಿ ಕಲ್ತಿರ್ಬೇಕು ಅಂತೇನೆ. ಅಲ್ರಿ, ಮನೆ ಮನೆ ಅಡ್ಡಾಡಿ ಗಂಟೆ ಮಾಡಿದ್ರ 200 ಹುಡುಗರು ಅದಾರ, ಅದ್ರಾಗ ಒಬ್ರು ಸಾಲಿಗೆ ಬಂದಿಲ್ರಿ. ಹಿಂಗಾದ್ರ ನಮ್ಮ ಮ್ಯಾಲಿನ ಅಧಿಕಾರಿಗಳು ಬಂದ್ ಕೇಳಿದ್ರ ಅವಾಗ ನಾವ್ ಏನ್ ಹೇಳ್ರಿ? ಸ್ವಲ್ಪ ವಿಚಾರ ಮಾಡಿ ನಾಳಿದ್ದ ಸಾಲಿಗೆ ಬಂದ್ಬಿಡ್ರಲ್ಲ.
ಗಡಬಡ ಮಾಡಿ ಬಾರಲೆ ಹುಡುಗಿ.
ಆಡೋಣ ಚಿನ್ನಪಾಣಿ, ಗಡಬಡ ಮಾಡಿ ಬಾರಲ ಹುಡುಗಿ, ಆಡೋಣ ಚಿನ್ನಪಾಣಿ, ಆಡೋಣ ಚಿನ್ನಪಾಣಿ, ಊರಾಗ ಹತ್ತು ತಾಣ ಚಿಮಣಿ, ಆಡೋಣ ಚಿನ್ನಪಾಣಿ, ಊರಾಗ ಹತ್ತು ತಾಣ ಚಿಮಣಿ. ಗಡಬಡ ಮಾಡಿ ಬಾರಲ ಹುಡುಗಿ, ಆಡೋಣ ಚಿನ್ನಪಾಣಿ, ಗಡಬಡ ಮಾಡಿ ಬಾರಲ ಹುಡುಗಿ, ಆಡೋಣ ಚಿನ್ನಪಾಣಿ, ಆಡೋಣ ಚಿನ್ನಪಾಣಿ, ಊರಾಗ ಹತ್ತು ತಾಣ ಚಿಮಣಿ, ಆಡೋಣ ಚಿನ್ನಪಾಣಿ, ಊರಾಗ ಹತ್ತು ತಾಣ ಚಿಮಣಿ.
ಶ್ರಾವಣ ತಿಂಗಳಾಗ
ನಿನ್ನ ನೆನಪ ಬರತೈತೆ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತೆ, ನೆನಪ ಬರತೈತೆ, ಮನದಾಗ ಏನೇನೋ ಆಗತೈತೆ, ನೆನಪ ಬರತೈತೆ, ಮನದಾಗ ಏನೇನೋ ಆಗತೈತೆ.
ನಮ್ಮೂರ ಜಾತ್ರಾಗ ನಿನ್ನ ಹಿಂದಿಂದ ಬಂದಾಗ,
ನಮ್ಮೂರ ಜಾತ್ರ್ಯಾಗ ನಾ ಹಿಂದಿಂದ ಬಂದಾಗ, ಹಿಂದಿಂದ ಬಂದಾಗ ನಿನ್ನ ಮೇಲೆ ಕಣ್ಣ ನನ್ನ ಮ್ಯಾಲ, ಹಿಂದಿಂದ ಬಂದಾಗ ನಿನ್ನ ಮೇಲೆ ಕಣ್ಣ ನನ್ನ ಮ್ಯಾಲ.
ಪೋಸ್ ಕೊಟ್ಟನು ಹುಡುಗ, ಪೋಸ್ ಕೊಟ್ಟನು, ಪೋಸ್ ಕೊಟ್ಟನು, ಫೋನ್ ನಂಬರ್ ಕೇಳ್ಯಾನು. ಪೋಸ್ ಕೊಟ್ಟನು ಹುಡುಗ, ಪೋಸ್ ಕೊಟ್ಟನು, ಪೋಸ್ ಕೊಟ್ಟನು, ಫೋನ್ ನಂಬರ್ ಕೇಳ್ಯಾನು. ನಮ್ಮ ಅತ್ತಿ ಮಗ, ನಮ್ಮ ಮಾವನ ಮಗ, ನಮ್ಮ ಮಾವನ ಮಗ ಕಾಲಾಗ ಒಂದ ದಾರ ಕಟ್ಟ್ಯಾನು. ನಮ್ಮ ಮಾವನ ಮಗ ಕಾಲಾಗ ಒಂದ ದಾರ ಕಟ್ಟ್ಯಾನು. ಪೋಸ್ ಫೋನ್ ನಂಬರ್ ಕೇಳ್ಯಾನು, ಪೋಸ್ ಕೊಟ್ಟನು, ಫೋನ್ ನಂಬರ್ ಕೇಳ್ಯಾನು. ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ ಕಾಲಾಗೊಂದ ದಾರ ಕಟ್ಟ್ಯಾನು. ನಮ್ಮ ನಾಟಕ ಹುಡುಗ ಕಾಲಾಗೊಂದ ದಾರ ಕಟ್ಟ್ಯಾನು.
ತಿನ್ನಲ್ಲ ಮ್ಯಾಲ ಹೆಣಲ್ಲ ಬಡಿಸಿ, ತಿನ್ನಲ್ಲ ಮ್ಯಾಲ ಹೆಣಲ್ಲ ಬಡಿಸಿ, ಹೋಗಬೇಡ ಹುಡುಗಿ ನನ್ನ ತಲೆ ಕೆಡಿಸಿ. ತೋ ತಿನ್ನ ದಾಸೆ ಕೊಡಬಾರ ಬೇಸಿ ಬೇಸಿ, ತೋ ತಿನ್ನ ದಾಸೆ ಕೊಡಬಾರ ಬೇಸಿ ಬೇಸಿ.
ಕರೆಂಟ್ ಹೋದ ಟೈಮಲ್ಲಿ ಹುಡುಗ ಇದ್ದ ಮುಗ್ಲಲ್ಲಿ, ಕರೆಂಟ್ ಹೋದ ಟೈಮಲ್ಲಿ ಹುಡುಗ ಇದ್ದ ಮುಗ್ಲಲ್ಲಿ, ಮನಸ್ಸಲ್ಲಂಚೂರಾಸೆ ಹುಟ್ಟು ಏನ್ ಮಾಡ್ಲಿ, ಏನ್ ಮಾಡ್ಲಿ ಶಿವನೇ, ಏನ್ ಮಾಡ್ಲಿ?
ನೋಡಿನಿ ಕೆಂಪನ ಗಲ್ಲ, ಒಗದೇನೆ ಚೋಪಾನ ಕಲ್ಲ.
ಆಹಾ ಆಹಾ.
ನೋಡೇನೆ ಕೆಂಪನ ಗಲ್ಲ, ಒಗದೇನೆ ಚೋಪಾನ ಕಲ್ಲ. ಯಾವೂರ ಪೋರಿ ಗೊತ್ತಾಗಲಿಲ್ಲ, ತಲಿಯ ಕೆಡಿಸಿದೆ ನನಗ ಹುಚ್ಚ ಹಿಡಿಸಿದೆ. ಬಳಿಬಾರಿ ಓ ಲಡಕೆ ತಗಿ ನಿನ್ನ ಮನೆ ಕೆಡಕೆ, ಬಳಿಬಾರಿ ಓ ಲಡಕೆ ತಗಿ ನಿನ್ನ ಮನೆ ಕೆಡಕೆ.
ಕೊಣ್ಣಾಗ ಮಂಚ, ಮಂಚದ ಮ್ಯಾಗ ಹೋರಿ, ಹೋರಿ ಮೇಲೆ ನಾ ಪೋರಿ, ಜೊತೆ ಆಡತತ್ತ ನಿನ್ನ ಹೋರಿ, ಜೊತೆ ಆಡತತ್ತ ನಿನ್ನ ಹೋರಿ. ಕೊಣ್ಯಾಗ ಮಂಚ, ಮಂಚದ ಮ್ಯಾಗ ಹೋರಿ, ಹೋರಿ ಮೇಲೆ ನಾ ಪೋರಿ, ಜೊತೆ ಆಡತತ್ತ ನಿನ್ನ ಹೋರಿ, ಜೊತೆ ಆಡತತ್ತ ನಿನ್ನ ಹೋರಿ.
ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕೆ, ಆ ಮನೆ ಮುಂದ ಹಾದರ ತನ್ನ ಮೇಲ ಕೂಣ ಹಿಡಿಯಾಕೆ, ನಾ ಊರಗ ಇರಲೇಕ ಹುಡುಕ್ಯಾಡಿ ಸಾಯಾಕೆ, ಬಿಸಿಕರ ಬಡತೇಳೋ ತಾಕೆ.
ಪ್ಯಾರ್ಗೆ ಹಂಗ್ ಬಿಟ್ಟದೆ ಓ ನಮ್ದಕ್ಕೆ, ಪ್ಯಾರ್ಗೆ ಹಂಗ್ ಬಿಟ್ಟದೆ, ಜಾರ್ಗೆ ಹೋಗ್ಬಿಟ್ಟದೆ ಓ ನಮ್ದಕ್ಕೆ, ಜಾರ್ಗೆ ಹೋಗ್ಬಿಟ್ಟದೆ. ಕಾನಾಪಿನ ಸೇರ್ತಾ ಇಲ್ಲ ನಮ್ದಕ್ಕೆ, ನೀ ಅದಕ್ಕಿಂದು ಬರ್ತಾ ಇಲ್ಲ ನಮ್ದಕ್ಕೆ, ಜಿಂದಗಿನೇ ಹಾಳಾಗ್ಬಿಟ್ಟದೆ, ಪ್ಯಾರ್ಗೆ ಆಗ್ಬಿಟ್ಟದೆ ಓ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟದೆ. ಸಾಕಾ?
ಕಮವ ಜೈಲ ಉಸಿರ ಜೈಲ, ಕಮವ ಜೈಲ ಉಸಿರ ಜೈಲ, ಭಗತೇರಿ ಶ್ಯಾಮಲ ಅಟ್ ಮಜೆ ಭಗತೇರಿ ಶ್ಯಾಮಲ, ಭಗತೇರಿ ಶ್ಯಾಮಲ ವಾಟ್ ಮಜೆ ಭಗತೇರಿ ಶ್ಯಾಮಲ.
ಹೇಳ ಹುಡುಗ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ, ಹತ್ತೂರ ಹನುಮಪ್ಪನಂಗಾರ ಹುಟ್ಟುತನ ನಿನ್ನ ಬಿಡುದಿಲ್ಲ.
ಕಾಲೇಜ ತುಂಬ ಓಡಾಡಿ ಹೇಳತಿದ್ದಿ ನಾನು ನಿನ್ನ ಹೆಂಡತಿ ಅಂತ. ಮದುವೆಗೆ ಹೊಂಟದಿ ಮಂಗಳಾರ ದಿವಸ ಕರಿಯತಿ ಏನಂತ. ಹೇಳ ಹುಡುಗ, ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟತನ ನಿನ್ನ ಬಿಡುವಲ್ಲ. ಏ ರೀ, ಇಲ್ಲಿ ಬೈರ್ಲಿಂಗೇಶ್ವರ ಗುಡಿ ಎಲ್ಲಿ ಬರ್ತದ್ರಿ?
ಇಲ್ಲೇ ಇಲ್ಲೇ ನೋಡ್ರಿ, ತಪ್ಪು ಮಾತಾಡೋದು. ಅದಕ್ಕೆ ಸಾಲಿ ಕಲಿಬೇಕಂತ ಹೇಳೋದ್ ನಿಮಗ. ಅದ ಎಲ್ಲಿ ಬರಂಗಿಲ್ರಿ, ನಾವು ಅಲ್ಲಿಗೆ ಹೋಗ್ಬೇಕ. ಹೌದ್ ಬಿಡ್ರಿ, ಅಲ್ಲೇನ್ ಮಾಡ್ತೀರಿ ಹೋಗಿ?
ಇಲ್ರಿ, ಬರ್ರಿ ಹೇಳ್ತೀನಿ.
ಹೇಳ್ರಿ.
ನಾನ್ರಿ ಅದ್ ನೋಡಾಕ್ ಹೋಗ್ಬೇಕಿತ್ರಿ, ಅದಕ್ಕೆ ಎಲ್ಲಿ ಬರ್ತೈತಿ ಅಂತ ಕೇಳತ್ತಿಂದ್ರಿ ನಿಮ್ಮನ್ನ.
ಹೌದ್ ಬಿಡ್ರಿ, ಅಲ್ಲೇನ್ ಮಾಡ್ತೀರಿ ಹೋಗಿ?
ಅಲ್ರಿ, ಚಲಿನ ಚಿತ್ತಾರ ಹೋಗುನ ಎತ್ತರ ಪಿಕ್ಚರ್ ಬದಕಂತ ನೋಡಾಕ್ ಹೊಂಟಿನ್ರಿ.
ಆ ಗುಡಿ ಒಳಗೆ ಸಿನಿಮಾ ಇರ್ತೈತನ್ರಿ?
ನೀ ಕೇಳಿದೆ, ನಾ ಹೇಳಿದೆ. ಗುಡಿಯಾಗೇನು ಸಿನಿಮಾ ಇರ್ತತ ನಮಗನ? ಅಲ್ರಿ, ಅಲ್ಲಿ ಏನ ಜಾತ್ರೆ ಐತಂತ, ಡೊಳ್ಳಿನ ಪದವೆಲ್ಲ ಬಂದಾವಂತ, ಅದನ್ನ ಸ್ವಲ್ಪ ಕೇಳಾಕ್ ಹೊಂಟಿನ್ರಿ ನಾನು.
ಆಯ್ತು ಬಿಡ್ರಿ, ಒಳ್ಳೇದಾಯ್ತ ಅಂದಂಗ ನೀವ್ ಏನ್ ಇಟ್ಕೊಂಡಿರಿ?
ಎಲ್ಲಿ?
ಹೆಸರು ಏನ್ ಇಟ್ಕೊಂಡಿ ಅಂತ ಕೇಳಿದ್ಯಾ?
ಹೆಸರ ನಾ ಬೇರೆ ತಿಳ್ಕೊಂಡಿದ್ದೆ. ನನ್ನ ಹೆಸರು ನೋಡ್ರಿ ಸುಂದ್ರಿ ಅಂತ ಅಂದಂಗ ನಿಮ್ಮ ಹೆಸರು ಏನ್ರಿ?
ನಮ್ಮ ಹೆಸರ ಇಲ್ಲೇನು ಕುಂತಲ್ಲ ಮುದುಕ್ಯಾರ, ಮಂಜ ಮಂಜ ಅಂತ ಕರೀತಾರ. ಆರ್ ನಿಮ್ಮಂತ 18 ಹರೆ ದುಡ್ಗ್ಯಾರ ಮಂಜು ಮಮ್ಮ ಅಂತಾರ ನೋಡ ಸುಂದ್ರಿ.
ನೀವು ಯಾವ ಕೆಲಸದ ಮ್ಯಾಗ ಇಲ್ಲಿ ಬಂದಿರಿ?
ನಾವ್ರಿ ನಾವ್ರಿ ಮ್ಯಾಟ್ರಿಕ್ ಮುಗಿಸಿ ರಾತ್ರಿ ಸಾಲಿ ಕಲ್ಸಕ್ ಬಂದಿನ ಸುಂದ್ರಿ.
ನೀವರ್ರಿ. ಸಣ್ಣದ ದೊಡ್ಡದ?
ನಿಮ್ಗೆ ಯಾವ್ದು ಬೇಕ? ನಾವು ರಾತ್ರಿ ಸಾಲಿ ಕಲಿಸಿ ಮ್ಯಾಟ್ರಿಕ್ ಮುಗಿಸಿ ರಾತ್ರಿ ಸಾಲಿ ಕಲ್ಸಕ್ ಬಂದ ಸುಂದ್ರಿ.
ಅದ ಯಾವ ಮ್ಯಾಟ್ರಿಕ್ ಸಿನಿಮಾ ಮ್ಯಾಟ್ರಿಕ್ ರೀ?
ಹಾ, ಮ್ಯಾಟ್ರಿಕ್ ಸಾಂದ್ ಅಂದ್ರ.
ಬಾ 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 ಬಾ, ಭಾರಿ ಐತಿ ಬಿಡ್ರಿ ನಿಮ್ಮ ಸಿನಿಮಾ. ಅಲ್ರಿ, ಬರ್ರಿ ಮಾಸ್ತರ. ನಮ್ಮ ಶಾಲ್ಯಾಗ ನಮ್ಮ ಊರಾಗ ಶಾಲೆ ಇರ್ದ ಭಾಳ ದಿನ ಆತು. ನೀವು ಹೆಂಗೋ ಮಾಸ್ತರಾಗಿ ಬಂದ್ರಿ, ನಾನು ನಿಮ್ಮ ಕಡೆ ಕಲಿಯಾಕ ಬರ್ಬೋದನ್ರಿ?
ಬಾರ ನಾನು ಸುಂದ್ರಿ, ನಿಮ್ಮಂತವ್ರು ನಮ್ಮ ಸಾಲಿಗೆ ಬರ್ತೀನಿ ಅಂದ್ರ ನಮಗೂ ಸಾಲಿ ಕಲ್ಸಕ್ ಹುರುಪ್ ಬರತ್ ಹುರುಪ. ಬರೇ ಮೂರ ಮೂರ ತಿಂಗಳದಾಗ ನಿನ್ನ ಚಾಣಕ್ಯನ ಮಾಡ್ತಾನ.
ಅವನವನು 10 ವರ್ಷ ಕಲ್ತ್ರನ ಯಾರು ಶಾಲೆಯಾಗಿಲ್ಲ. ಇವ 3 ತಿಂಗಳ ಏನು ಶಾಲೆ ಮಾಡ್ತಾನೆ ಗಿಡ ಬರ್ಲಿವ.
ನೋಲೆ ಸುಂದ್ರಿ, ನಮ್ ಪೆನ್ನಿನ ಮಸಿ ನೋಡಿಲ್ಲ?
ಹಾ.
ನೋಲೆ ಸುಂದ್ರಿ, ನಮ್ ಪೆನ್ನಿನ ಮಸಿ ಭಾಳ ಸ್ಟ್ರಾಂಗ್ ಐತೆ.
ಹಾ.
ಒಮ್ಮೆ ನಿಮ್ಮ ನೋಟ್ಬುಕ್ದಾಗ ಎಟ್ಟ ಬರ್ಯಾಕತ್ತಿದ್ವಿ ಅಂದ್ರ
ನೆಟ್ಟಾಗ ಹಿಡ್ಕೊ ಬುಕ್ಕ ಅದನ್ ಫಸ್ಟ್.
ಬರ್ಯಾಕತ್ತಿದ್ವಿ ಅಂದ್ರ ಯಾ ಕಡೆ ತಿರುಗಾಳ ನೋಡಿಲ್ಲ, ಹಂಗ ಸಾಲಿ ಕಲ್ಸೋ ಮಾಸ್ತರ್ ನಾ ಅದೀನಿ.
ಆ ಬಾಬಾ, ಇದು ಗಿಡಬುಲಿ ರಾತ್ರಿ ಶಾಲೆ ಕಲಿಸ್ ಕಲ್ಸ ಇಲ್ಲಿಗೆ ಬಂದ್ ನಿಂತತಿ. ಹೋಗ್ಲಿ ಬಿಡ್ರಿ, ರಾತ್ರಿ ಶಾಲೆ ಕಲ್ಸೋರ ಭಾಳ ಪವರ್ಫುಲ್ ಇದ್ದಂಗ ಅದ್ರಿ. ಎಷ್ಟು ಜನಕ್ಕೆ ಶಾಲೆ ಕಲ್ಸಿರ ರಾತ್ರಿ ನೀವು?
ನೋಲೆ ಸುಂದ್ರಿ, ಇನ್ನ ಯಾರು ಕಲ್ಸ ಬರ್ರಿ, ಬಂದಾಕಿ ನೀನ ಮೊದ್ಲು, ಬಂದಾಕಿ ನೀನ ಮೊದ್ಲು ನಿನಗೆ ಸಾಲಿ ಕಲ್ಸಿ ಈ ಮಾಸ್ತರ್ ಪವರ್ ಏನೈತೆ ಅಂತ ತೋರಿಸ್ತೀನಿ ನಿನಗ.
ಬಾ ಕಾಲ ನಾಯಿ ಕೆರಿ ನಮಗ ನಚಿಕೆ ಚಕ್ಕೆ ಯಾಕೆ ಅಡ್ಡಾಡಕತ್ತಿದ್ದಿ?
ಹಾ ಹೇಳ.
ಹೋಗಲಿ ಬಿಡ, ನಿನ್ ಕಡೆ ಶಾಲಿ ಕಲಿಬೇಕಂದ್ರ ಫೀಸ್ ಎಷ್ಟು ಮಾಡಿ?
ನಮ್ಮ ಸಾಲಿಗೆ ನೀ ಬರ್ಬೇಕಾದ್ರ ಮೊದಲು ಎರಡು ಕೊಡ್ಬೇಕ, ಆಮ್ಯಾಗ ಸ್ವಲ್ಪ ಸ್ವಲ್ಪ ರೂಢಿ ಆದ್ಮ್ಯಾಗ ಒಂದ್ ಕೊಟ್ಟೆ ಅಂದ್ರ ಒಂದ್ ವರ್ಷ ಬರ್ತಿ ಚಿಂತಿಲ್ಲಂಗ ಆಗತ್ ನೋಡ ಸುಂದ್ರಿ.
ಮೊದಲ್ ಎರಡು ಆಮೇಲೆ ಒಂದ, ಹಿಂಗಂದ್ರ ಏನ್ರಿ ನಂಗೆ ಅರ್ಥನ ಆಗ್ಲಿಲ್ಲ.
ನೋಲೆ ಸುಂದ್ರಿ, ಮೊದ್ಲಿನ ಎರಡು ಅಂದ್ರ 5 ತಿಂಗಳಿಗೆ 200 ಕೊಟ್ರ ಆತನ್ಯ, ಆಮ್ಯಾಗ ಒಂದನ್ನೆಲ್ಲ 5 ತಿಂಗಳಿಗೆ 300 ಕೊಟ್ರೆ ಮುಗಿತನ್ಯ.
ಇಷ್ಟು ಕಲ್ತ್ ಇಷ್ಟು ಕೊಟ್ಬಿಟ್ರೆ ನಮ್ ಶಾಲಿ ಮುಗಿತನ್ರಿ?
ಮೊದಲು 4ನೇ ತಿಂಗಳಿಗೆ ಅರ್ಧ ವರ್ಷಕ್ಕೆ ಆಕೈತಿ, 9ನೇ 8ನೇ ತಿಂಗಳಿಗೆ ಅರ್ಧ ವರ್ಷಕ್ಕೆ ಆಕೈತಿ, 9 ತಿಂಗಳಿಗೆ ನಿನ್ನ ರಿಸಲ್ಟ್ ಬರ್ತೈತಿ.
ಹೋಗ್ಲಿ ಬಿಡ್ರಿ, ಹಂಗಾರ ನಾನು ನಿಮ್ ಕಡೆ ಶಾಲಿ ಕಲಿಯಾಕ ಬರ್ತೀನಿ ರೀ ಮಾಸ್ತರ. ಓ ಅಣ್ಣ, ನಾ ನಿನಗ ಮಾವ ಅಂತೀನಿ, ಯಾಕಂದ್ರ ನನಗ ಮಾಸ್ತರ್ ಅಂದ್ರ ಒಂದ್ ಸ್ವಲ್ಪ ಅಂಜಿಕೆ ಬರ್ತತಿ ನಿನಗ ಮಾಸ್ತರ್ ಅನ್ನಕ.
ನಾ ಹೇಳ, ನಿನಗ ಅಂಜಿಕೆ ಬರ್ತದಂದ್ರ ದಿವಸ ನಿಮ್ಮ ಮನೆಗೆ ಬಂದ ರಾತ್ರಿ ಸಾಲಿ ಕಲ್ಸಿ ಬರ್ತೀನಿ ಬಾರ ನಾನು ಸುಂದ್ರಿ.
ಏನ್ ಮಾಡ ನೀವು ಅಂದ್ರ ನೀ ಆಗ್ತೀರ ಬಾಳ್ಯದ್ರಂಗ.
ಮತ್ತೆ ತಡ ಎಬಸಿನ.
ಲಡವೂರಾಗ ಕಚ ಕಚ ಕಡಿಲಿ ತರತನ ಬಿಡದಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ. ನಡುವೂರಾಗ ಕಚ ಕಚ ಕಡಿಲಿ ತರತನ ಬೆಡದಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರೆತನ ಕಡೆಕಾಗಿ ಬಾರ ಲಲ್ಲ ಹಿಂದಿಂದ, ಗೆಳತಿ ನೋಟನ ಮುಂದಿಂದ, ಸಜ್ಜಾಗಿ ನಿಂತ ನಿನ ಇಲ್ಲ. ಏನಾಕತೆ ಆಗಲಿ ಗೆಳತಿಲಿಲ್ಲ ಸಂಬಂಧ, ಏನಾಕತೆ ಆಗಲಿ ಗೆಳತಿಲಿಲ್ಲ ಸಂಬಂಧ.
ಓರಿಗೋರ ಬೆನ್ನ ಹತ್ತಿರ ತಿರುಗಿ ನೋಡುದಾಕಿ, ನನ್ನ ಮುದ್ದನ ಮನಸ ನೋಡಿ ಪ್ರೀತಿ ಮಾಡಿದಾಕಿ. ಜೋಡನ ಹೆನಲ ಕಟ್ಕೊಂಡ ಸಾಲಿಗದಿಲ್ಲ ಹೋಗಾಕಿ, ಹೈಸ್ಕೂಲ ಜೋಡಿ ಮ್ಯಾಲ ಗೆಳತಿ ಚಲ್ಲದ ಕಾಣಾಕಿ. ಯಾರದ ಕನ ಬಿದ್ದ ನಮ್ಮ ಪ್ರೀತಿ ಮ್ಯಾಲ, ಆಗದ ಮಂದಿನ ಮೊದಲ ಗೆಳತಿ ಬಾಳ ಹಂಬಲ. ನನ್ನ ಬಾಳ ಏನೋ ಹಲ್ಲದ ಆಗೈತೆ ಹೋದ ಮ್ಯಾಲ. ನಡುವೂರಾಗ ಕಚ ಕಚ ಕಡಲಿ ತರತನ ಬೆಡದಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ. ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಬುಲೆಟ್ ಗಾಡಿ ಸೌಂಡ ಕೇಳಿರ ಓಡಿ ಬರಬಾಕಿ, ಗಾಡಿ ಜೋರ ಹೊಡಿಯನ ಜಗಳಾಡಿ ಮಾತ ಬಿಡಬಾಕಿ. ನಮ್ಮ ಅವ್ವಗ ಅಪ್ಪಿ ಅತ್ತಿ ಅಂತ ಕರಿಯಾಕಿ, ಅವ್ವ ಅಪ್ಪನಗಿಂತ ಹೆಚ್ಚ ಪ್ರೀತಿ ಕೊಟ್ಟಾಕಿ. ನನ್ನ ನಿನ್ನ ಜಾತಿ ಬ್ಯಾರೆ ಆದರೂ ಪ್ರೀತಿಯ ಒಳಗ ಇಬ್ಬರನ್ನ ಕುಡಿಸನ ದೇವರು. ಯಾವ ಜನ್ಮದ ಪುಣ್ಯದ ಫಲವೋ ದೇವತೆ ಹಲ್ಗಾಲಿ ಸಿಕ್ಕಿ. ಮರಿಬೇಡ ಗೆಳತಿ, ಮರಿಬೇಡ ಗೆಳತಿ, ಹುಲಿಗೆರೆ ಹೊಡಗನ ನಿನ್ನ ಮೇಲ ಜೀವ ಇಟ್ಟನ, ನೂರರ ಕನಸ ಕಟ್ಟೆನ.
ನಿನ್ನ ಸಲುವಾಗಿ ನನ್ನ ಊರ ಬಿಟ್ಟೇನ, ನಿನ್ನ ಚಿಂತಿ ಮಡಿ ಮಾಡಿ ಒಳ ಒಳಗ ಸುಟ್ಟೇನ. ಲಾ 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 ಲಾ.
ದೇವ್ರಿಗೆ ಹೋಗಿ ಲಗುನ ಬಾರವ ಅಂದ್ರ ನನ್ನ ಮಗಳ ಯವ್ವ ಸುಂದ್ರ.